ಇಪ್ಪತ್ತಾರನೇ ಬಾರಿ ಅಯ್ಯಪ್ಪ ಮಾಲೆ ಧರಿಸಿದ ಪಟ್ಟಣದಿಂದ ಸಾವಿರ ಕಿಲೋಮೀಟರ್ ದೂರದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಪದ್ಮಗುರುಸ್ವಾಮಿ ಅವರು ಏಕಾಂಗಿಯಾಗಿ ಪಾದಯಾತ್ರೆಯಲ್ಲಿ ತೆರಳಿದ್ದಾರೆ. ಇಲ್ಲಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಆರಂಭಿಸಿದ ಪಾದಯಾತ್ರೆಯಲ್ಲಿ ಸ್ಥಳೀಯ ಅಯ್ಯಪ್ಪ ಮಾಲಾಧಾರಿಗಳು ಅಯ್ಯಪ್ಪನ ಗೀತೆಗಳನ್ನು ಹಾಡಿ ಪುರ್ತಗೇರಿ ಸರ್ಕಲ್ ಮಾರ್ಗವಾಗಿ ಕೆಕೆ ವೃತ್ತ, ಬಸ್ ನಿಲ್ದಾಣ, ಟಿಟಿ ಕಲ್ಯಾಣ ಮಂಟಪದವರೆಗೆ ಯಾತ್ರಿಕ ಅವರನ್ನು ಬೀಳ್ಕೊಡಲಾಯಿತು. ಪ್ರತಿದಿನ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ಯಾತ್ರೆ ಮಾಡುತ್ತೇನೆ. ಸುಮಾರು ಹದಿಮೂರು ಸಾವಿರ ಕಿಲೋಮೀಟರ್ ದೂರದಲ್ಲಿ ಇರುವ ಶಬರಿಮಲೆಗೆ ತಿಂಗಳ ಪರ್ಯಂತ ಪಾದಯಾತ್ರೆಯ ಮೂಲಕ ತೆರಳುವ ಬಯಕೆ ಹೊಂದಿದ್ದೇನೆ ಎಂದು ಯಾತ್ರಿಕ ಪದ್ಮಗುರುಸ್ವಾಮಿ ಹೇಳಿದರು. ಡಿಸೆಂಬರ್ ಆರರಂದು ಗುಲ್ಬರ್ಗಾದಿಂದ ಪಾದಯಾತ್ರೆ ಆರಂಭಿಸಿದ್ದು, ಸಿಂದಗಿ, ಬಸವನ ಬಾಗೇವಾಡಿ, ಇಳಕಲ್ ಮಾರ್ಗವಾಗಿ ಈಗ ಗದಗ ಜಿಲ್ಲೆಯ ಗಜೇಂದ್ರಗಡ ದಾಟಿ ಪಾದಯಾತ್ರೆ ಮುಂದುವರಿಸಿದ್ದೇನೆ. ಪ್ರತಿದಿನ ಸುಮಾರು ನಲವತ್ತು ಕಿಲೋಮೀಟರ್ ಪಾದಯಾತ್ರೆ ನಡೆಸುತ್ತೇನೆ. ಸುಮಾರು ಸಾವಿರದ ಮುನ್ನೂರು ಕಿಲೋಮೀಟರ್ ಪಾದಯಾತ್ರೆ ಇದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶೇಖಪ್ಪ ಗುರುಸ್ವಾಮಿ, ಮಲ್ಲಪ್ಪ ಗುರುಸ್ವಾಮಿ, ರಾಜು ಗುರುಸ್ವಾಮಿ, ಪ್ರಕಾಶ್ ಗುರುಸ್ವಾಮಿ ಹಾಗೂ ಗಜೇಂದ್ರಗಡ ಪಟ್ಟಣದ ಎಲ್ಲ ಮಾಲಾಧಾರಿಗಳು ಇದ್ದರು.